ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಗೋಪಸಂದ್ರ ಗ್ರಾಮದ ರೈತರು ಫಲವತ್ತಾದ ಭೂಮಿಯನ್ನ ಕೆಐಎಡಿಬಿ ಹೆಸರಿನಲ್ಲಿ ವಶಪಡಿಸಿಕೊಳ್ಳಲು ಹೊರಡಿಸಿರುವ ಆದೇಶವನ್ನ ಹಿಂಪಡೆಯಬೇಕೆಂದು ಒತ್ತಾಯಿಸಿದ್ದಾರೆ. ಈ ಆದೇಶದ ವಿರುದ್ಧ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ ರೈತರು ಸರ್ಕಾರವು ರೈತರ ಹಿತಾಸಕ್ತಿಗಳನ್ನ ಕಡೆಗಣಿಸುತ್ತಿದೆ ಎಂದು ಆರೋಪಿಸಿದರು. ರೈತ ಕುಟುಂಬದಿಂದ ಬಂದಿರುವ ರಾಮಸ್ವಾಮಿ ರೆಡ್ಡಿ ಮತ್ತು ಅವರ ಮಕ್ಕಳಾದ ಸತೀಶ್ ಮತ್ತು ಸರ್ವೇಶ್ ಈ ಪ್ರತಿಭಟನೆಯಲ್ಲಿ ಮುಂಚೂಣಿಯಲ್ಲಿದ್ದರು. ಸತೀಶ್ ಬಿಎ ಪದವೀಧರರಾಗಿದ್ದಾರೆ, ಸರ್ವೇಶ್ ಎಂಬಿಎ ಪದವಿ ಪಡೆದಿದ್ದಾರೆ. ಇಬ್ಬರು ಉದ್ಯೋಗವನ್ನ ತೊರೆದು ಸಾವಯವ ಡ್ರ್ಯಾಗನ್ ಹಣ್ಣು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ರೈತರ ಕುಟುಂಬದವರು ಇಂದು ತೋಟಗಾರಿಕೆಯಲ್ಲಿ ಹೊಸ ಸಾಧ್ಯತೆಗಳನ್ನ ಕಂಡುಕೊಂಡಿದ್ದಾರೆ. ಸತೀಶ್ ಮಾತನಾಡಿ, ನಾನು ಬಿಎ ಪದವೀಧರನಾಗಿದ್ದರೂ ನಮ್ಮ ಕುಲಕಸುಬು ಕೃಷಿ. ರೈತರು ಬೆಳೆದ ಆಹಾರವನ್ನ ಬಿಟ್ಟರೆ ಮನುಷ್ಯ ನಿರ್ಮಿಸಿದ ಕಂಪ್ಯೂಟರ್, ಕಾರ್ಖಾನೆ, ಕಬ್ಬು, ಇಟ್ಟಿಗೆ, ಸಿಮೆಂಟ್, ಬಿಲ್ಡಿಂಗ್ನಂತಹ ವಸ್ತುಗಳನ್ನ ತಿನ್ನಲು ಸಾಧ್ಯವಿಲ್ಲ. ಎಲ್ಲದಕ್ಕೂ ರೈತ ಬೆಳೆದ ಬೆಳೆಯೇ ಆಹಾರವಾಗಿ ಆರೋಗ್ಯ ಕಾಪಾಡಿಕೊಳ್ಳಲು ಏಕೈಕ ಮಾರ್ಗ ಎಂದು ಹೇಳಿದ್ದಾರೆ. ಇದೇ ವೇಳೆ ಮಾತನಾಡಿದ ಸರ್ವೇಶ್, ನಾನು ಎಂಬಿಎ ಪದವಿ ಪಡೆದಿದ್ದರೂ IT ವೃತ್ತಿಯನ್ನ ತಿರಸ್ಕರಿಸಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಸರ್ಕಾರಗಳು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ವಿದ್ಯುತ್ ಮತ್ತು ಸಬ್ಸಿಡಿ ನೀಡಬೇಕು. ಹೆಚ್ಚು ಡ್ರ್ಯಾಗನ್ ಹಣ್ಣು ಬೆಳೆದು ಮಾರುಕಟ್ಟೆಗೆ ನೀಡಿದರೆ ಬಡ ಗ್ರಾಹಕರು ಕಡಿಮೆ ಬೆಲೆಯಲ್ಲಿ ಹಣ್ಣುಗಳನ್ನು ಖರೀದಿಸಿ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಿದ್ದಾರೆ. ರೈತರ ಈ ಹೋರಾಟಕ್ಕೆ ಹಲವು ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿವೆ. ಸರ್ಕಾರವು ರೈತರ ಬೇಡಿಕೆಗಳನ್ನ ಈಡೇರಿಸುತ್ತಿದೆಯೇ ಎಂದು ಕಾದು ನೋಡಬೇಕಿದೆ.
ನಮಗೇನು ಸಬ್ಸಿಡಿ ಇನ್ನೊಂದೇನು ಸಿಗ್ತಾ ಇಲ್ಲ. ಅದು ಗೌರ್ಮೆಂಟಿಂದ ಅದೊಂದು ಸ್ವಲ್ಪ ಏನೋ ರೀಸನಬಲ್ಲೋ ಇಲ್ಲ ಏನೋ ಒಂಥರ ಅನುಕೂಲ ಮಾಡಿಕೊಟ್ರೆ ರೈತರು, ಪ್ರತಿಯೊಬ್ಬ ರೈತರಿಗೂ ಇವಾಗ ಹೂವನ್ನು ಬೆಳೀತಾರೆ, ಹೂಕ್ಕೂ ಹಾಕ್ತಾರೆ, ಪ್ರತಿಯೊಂದು ರೈತರಿಗೂ ಅದೊಂದು ಸ್ವಲ್ಪ ಅನುಕೂಲ ಆಗುತ್ತೆ. ಅದೊಂದು ಮಾಡಿಕೊಟ್ರೆ ಇನ್ನೂ ಸ್ವಲ್ಪ ರೈತರು ಸ್ವಲ್ಪ ಮುಂದೆ ಬರೋದಕ್ಕೆ ಅನುಕೂಲ ಆಗುತ್ತೆ.
ಲೈಟ್ ಇಲ್ಲ ಅಂದ್ರೆ ಇಳುವರಿನೇ ಆಗಲ್ಲ, ಹಣ್ಣು
ಈ ನವೆಂಬರಿಂದ ನೆಕ್ಸ್ಟ್ ಮೇವರೆಗೂ ಈ ಬೆಳಕಿಲ್ಲ ಅಂದರೆ ಒಂದೇ ಒಂದು ಕಾಯಿ ಬರೋದೇ ಇಲ್ಲ, ಬರೋದೇ ಇಲ್ಲ.
ಬರೋದೇ ಇಲ್ಲ.
ಇವಾಗ ಇಲ್ಲಿ ಇನ್ನ ನಮ್ಮ ಫ್ರೆಂಡ್ಸೇ ಹಾಕಿದ್ದಾರೆ, ಇನ್ನು ನಮ್ಮನ್ನ ನೋಡ್ಕೊಂಡು ಅವ್ರು ಹಾಕಿದ್ದಾರೆ. ಸ್ವಲ್ಪ ಲೇಟ್ ಆಯಿತು, ಅವ್ರದ್ದೇ ಬಂದಿಲ್ಲ. ಅಂದರೆ ಕರೆ ಕರೆಂಟ್ದೊಂದು ವಿದ್ಯುತ್ದೊಂದು ಕರೆಕ್ಟಾಗಿ ಒಂದು ಎಲ್ಲರಿಗೂ ರೈತರಿಗೂ ಒಂದು ಸ್ವಲ್ಪ ಫೆಸಿಲಿಟಿ ಮಾಡಿಕೊಟ್ರೆ ಒಂದು ರೀಸನಬಲ್ ಏನಿದೆಯೋ ಅದರಲ್ಲೇ ರೀಸನಬಲ್, ಫುಲ್ಲು ಫ್ರೀ ಇನ್ನೊಂದು ಏನು ಬೇಕು ಅಂತ ಏನು ಯಾರು ಕೇಳಲ್ಲ. ಏನಿದೆಯೋ ಅದರಲ್ಲೇ ಒಂದು ರೀಸನಬಲ್ ಕೊಟ್ಟರೆ ಪ್ರತಿಯೊಬ್ಬ ರೈತರು ಇವಾಗ ಹೂವಾಗೂ ಬೆಳಿಬೇಕು, ಹೂವು ಬೆಳಿಬೇಕಂದ್ರೇನು ಅದಕ್ಕೂ ವಿದ್ಯುತ್ ಬೇಕೇ ಬೇಕು ಈ ಸೀಸನಲ್ಲಿ. ಇಲ್ಲ ಅಂದರೆ ಅದು ಡೆವಲಪ್ಮೆಂಟು ಆಗಲ್ಲ, ರೈತರು ಬೆಳೆಯೋಕ್ಕೂ ಆಗಲ್ಲ ಆ ಲೈಟಿಂಗ್ ಇಲ್ಲ ಅಂದರೆ. ಅದು ಎಲ್ಲ ಒಂಥರ ಏನೋ ಒಂದು ಯೋಚನೆ ಮಾಡಿ ವಿದ್ಯುತ್ ಒಂದು ಸರ್ಕಾರ ವಿದ್ಯುತ್ ಕೊಟ್ಟು ಬೇಡಿಕೆ ಅದೊಂದು ಕೊಟ್ಟರೆ ಪ್ರತಿಯೊಬ್ಬರ ಅನುಕೂಲನೂ ಆಗುತ್ತಲ್ವಾ.
ವಿದ್ಯುತ್ ಕೊಡ್ಲಿ ಸಬ್ಸಿಡಿಯಲ್ಲಿ ಅಂತ ನಿಮ್ಮ ಬೇಡಿಕೆ.
ಏನೋ ಕೈಲಾಗ್ದಿರೋ ರೈತರು ಬೆಳಿಬಹುದು ಅನ್ನೋದೊಂದು ಅವ್ರಿಗೂ ಒಂದು ಇಂಟೆನ್ಷನ್ ಬರುತ್ತೆ.
ಇವಾಗ ಒಂದು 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 ನಾವು ಇವಾಗ ಇಷ್ಟು ಟೋಟಲ್ ಎಕರೆಗೆ ನಾವು ಎರಡು ಎಕರೆಗೂ ಲೈಟಿಂಗ್ಗೆ ಎರಡು ಲಕ್ಷ ಖರ್ಚು ಮಾಡಿದ್ದೀವಿ. ಒಂದು ಸಣ್ಣ ರೈತರು ಅವಾಗ ಒಂದು ಐವ ಒಂದು ಮೂವತ್ತು ಸಾವಿರ ಖರ್ಚು ಮಾಡಿ ಬೆಳಿಬಹುದು ಅನ್ನೋದು ಒಂದು ಅವ್ರಿಗೂ ಒಂದು ಇಂಟೆನ್ಷನ್ ಧೈರ್ಯ ಬರುತ್ತಲ್ವಾ.
ಧೈರ್ಯ ಬರುತ್ತೆ.
ಅದು ಇವಾಗ ಕರೆಂಟ್ ಬಿಲ್ಲು ಇವಾಗ ನಾವೇ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬರೋವಾಗ ಒಂದು ಅರ್ಧ ಎಕರೆ ಇಲ್ಲ ಒಂದು ಅರ್ಧ ಕಮ್ಮಿ ಆದರೆ ಒಂದು ಹತ್ತು ಸಾವಿರ ಬಂದರೆ ಅವಾಗ ಇನ್ನೊಂದು ಹದಿನೈದು ಸಾವಿರ ಉಳಿತಾಯ ಆದಂಗೆ ಆಗುತ್ತಲ್ವಾ. ಅದನ್ನು ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಕೆ ಹೋಗಬೇಡಿ. ತೊಂದರೆ ಕೊಟ್ಟರೆ ಅವರು ಮುಂದೆ ಬರೋಕ್ಕೂ ಆಗಲ್ಲ, ಅವರು ಅದನ್ನ ಬೆಳೆಯೋಕ್ಕೂ ಆಗಲ್ಲ.
ಒಂದು ಲೈನ್ಗೆ ಒಂದು ಸೈಡ್ ಬಂದು ಎಪ್ಪತ್ತರಿಂದ ಎಂಬತ್ತು ಗಿಡ ನಾಟಿ ಮಾಡಿದ್ದೀವಿ. ಎರಡು ಸೈಡು ಜಿಗ್ಜಾಕಲ್ಲಿ ನಾವು ಪ್ಲಾಂಟೇಶನ್ ಮಾಡಿರೋದು. ಎಲ್ಲ ಒಂದು ನೂರೈವತ್ತು ಗಿಡ ಬರುತ್ತೆ ಒಂದು ಲೈನ್ಗೆ. ಒಂದು ಎಕರೆಗೆ ನಾವು ಮೂರು ಸಾವಿರ ಗಿಡ ನಾಟಿ ಮಾಡಿದ್ದೀವಿ ಸರ್. ಒಂದು ನಮ್ಮದು ಎರಡು ಎಕರೆಗೂ ಸೇರಿ ಆರು ಸಾವಿರ ಗಿಡ ನಾವು ಪ್ಲಾಂಟೇಶನ್ ಮಾಡಿದ್ದೀವಿ ಸರ್.
ನಾಟಿ ಮಾಡಿದ್ದು. ಇದು ಖರ್ಚು ಎಷ್ಟು ಬರುತ್ತೆ ಸರ್ ಎರಡು ಎಕರೆಗೂ?
ಇದು ಖರ್ಚು ಒಂದು ಎಕರೆಗೆ ಬಂದು ಒಂದು ಎಂಟು ಲಕ್ಷ ಬರುತ್ತೆ ಸರ್. ಎಂಟು ಲಕ್ಷ ಖರ್ಚು ಬರುತ್ತೆ ಸರ್ ಇದು ಒಂದು ಎಕರೆಗೆ. ಒಂದು ಎರಡು ಎಕರೆಗೂ ಬೇಕಾದರೆ ಒಂದು ಹದಿನೈದರಿಂದ ಹದಿನಾರು ಲಕ್ಷ ಬೇಕಾಗುತ್ತೆ ಸರ್. ನಾವಿದು ಒಂದು ಒಂದು ಎಕರೆಗೆ ಐನೂರು ಪೋಲು ನಾಟಿ ಮಾಡಿದ್ದೀವಿ. ಅದರಲ್ಲಿ ಒಂದು ಆರು ಸಾವಿರ ಗಿಡ ನಮಗೆ ಇದು ಬಿದ್ದಿದೆ ಎರಡು ಎಕರೆಗೂ. ಇದು
ಹದಿನೈದು ಲಕ್ಷ ಖರ್ಚು ಮಾಡಿಬಿಟ್ಟು ನೀವು ಅಷ್ಟು ಆದಾಯ ಎತ್ಕೊಳಕ್ಕಾಗುತ್ತಾ ಸರ್?
ಸರ್ ಇದು ಒಂದು ನಮಗೆ ಇವಾಗಿರೋ ಸಿಚುವೇಶನಲ್ಲಿ ಪ್ರೆಸೆಂಟ್ ರೇಟಲ್ಲಿ ಒಂದು ಟೂ ಇಯರ್ಸ್ ವೆಯ್ಟ್ ಮಾಡ್ಬೇಕು ಸರ್. ಮುಂಚೆ ಒಂದು ಟೂ ಇಯರ್ಸ್ ಬ್ಯಾಕು ನಮಗೆ ಪ್ರಾಫಿಟಬಲ್ಲು ಸ್ವಲ್ಪ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ಎಲ್ಲ ಕಡೆನೂ ಬೆಳೆಯೋರು ಸ್ವಲ್ಪ ಯಥೇಚ್ಛವಾಗಿ ಆಗಿದ್ದಾರೆ. ಇನ್ನೊಂದು ಏನಂದರೆ ನಾವು ಈ ಆಫ್ ಸೀಸನಲ್ಲಿ ಬೆಳೆಯೋದ್ರಿಂದ ಸ್ವಲ್ಪ ನಾವು ಲಾಭ ನೋಡ್ಬೋದು. ಏನೋ ಒಂದು ನಮಗೆ ನಷ್ಟ ಇಲ್ದಿರ ಲಾಭ ನಡ್ಕೊಂಡು ಹೋಗ್ತಾ ಇರುತ್ತೆ ಸರ್.
ಆಮೇಲೆ ಇದು ನೀವು ಎರಡು ವರ್ಷ ಕಾಯೋದ್ರಿಂದ ನಿಮಗೆ ಹದಿ ಹದಿನೈದು ಲಕ್ಷ ಬಂಡವಾಳ ಹಾಕಿರ್ತೀರಲ್ಲ, ಅದು ನಿಮಗೆ ಬಡ್ಡಿ ಕೂಡ ಎದೋಳಲ್ಲ ಸರ್. ಹಂತ ಹಂತವಾಗಿ ನೀವು ಸಂಪಾದನೆ ಮಾಡ್ಕೋಬೇಕಾ ಇದು?
ಹೌದು ಹೌದು ಸರ್. ಇದು ಒಂದು ಎರಡು ವರ್ಷ ನಮಗೆ ನಾವು ಇನ್ವೆಸ್ಟ್ಮೆಂಟ್ ಆಗಿರೋ ದುಡ್ಡು ನಾವು ತಗೊಳೋವರೆಗೂ ನಮಗೆ ಲಾಭ ಬರಲ್ಲ ಸರ್. ಒಂದು ಎರಡು ವರ್ಷ ಆದಮೇಲೆ ನಾವು ಲಾಭ ನೋಡ್ಬೋದು ಸರ್.